ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾವು ಮನೆಯಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋಣ ಅಂತೇಳಿ ಇದ್ದೀವಿ. ಹಾಗಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ, ನಾವು ಯಾವ ರೀತಿ ಮಾಡ್ತೀವಿ ಅಂತೇಳಿ. ಯಾಕೆಂದರೆ ಒಬ್ಬರದ್ದು ಒಂದೊಂದು ರೀತಿ ಇರುತ್ತೆ ಉಪ್ಪಿನಕಾಯಿ ಹಾಕೋದು. ನನ್ನ ಅತ್ತೆ ಅಂದರೆ ನನ್ನ ಅಮ್ಮ ಯಾವ ರೀತಿ ಮಾಡ್ತಾರೆ ಅದನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ 5 kgಯಷ್ಟು ಬೆಳ್ಳಾರಿ ಮಾವಿನಕಾಯಿ ತಗೊಂಡಿದ್ದೀವಿ ನಾವು. ಉಪ್ಪಿನಕಾಯಿಗೆ ತುಂಬ ಬೆಸ್ಟ್ ಇದು, ಸ್ವಲ್ಪ ಗಟ್ಟಿ ಇರುತ್ತೆ, ಹುಳಿ ಕೂಡ ಇರುತ್ತೆ. ಇವಾಗ ನನ್ನ ಮಾವ ಅಂದರೆ ಡ್ಯಾಡಿ ನಮಗಿದನ್ನು ಕಟ್ ಮಾಡಿ ಕೊಡ್ತಾ ಇದ್ದಾರೆ. ಇದರ ಒಳಗಡೆ ಬೀಜ ಇರುತ್ತೆ ನೋಡಿ, ಅದನ್ನು ತೆಗೆದು ಆಮೇಲೆ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡೋಣ. ನಿಮಗೆ ನಿಮ್ಮ ಇಷ್ಟ ಅಂದರೆ ಕೆಲವರಿಗೆ ಸ್ವಲ್ಪ ದೊಡ್ಡ ಪೀಸ್ ಬೇಕಿರುತ್ತೆ, ಕೆಲವರಿಗೆ ಸ್ವಲ್ಪ ಸಣ್ಣ ಪೀಸ್, ಆ ರೀತಿ ನೀವು ಕಟ್ ಮಾಡ್ಬೋದು. ನಾವು ಒಂದು ಮೀಡಿಯಮ್ ಪೀಸ್ ರೀತಿ ಕಟ್ ಮಾಡ್ತಾ ಇದ್ದೀವಿ. ಮಾವಿನಕಾಯಿ ತೊಳೆದು ಡ್ರೈ ಆದಮೇಲೆ ಅದನ್ನು ಕಟ್ ಮಾಡಿದ ಮೇಲೆ ಅದಕ್ಕೆ ಇವಾಗ ಉಪ್ಪನ್ನು ನಾವು ಸೇರಿಸ್ಲಿಕ್ಕುಂಟು. ಉಪ್ಪನ್ನು ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಕೆಲವರು ಉಪ್ಪನ್ನು ಸೇರಿಸಿ ಅದನ್ನು 2-3 ದಿನ ಉಪ್ಪು ನೀರಲ್ಲಿಟ್ಟು ಆಮೇಲೆ ಮಾಡ್ತಾರೆ.
ಬೆಳ್ಳರಿ ಮಾವಿನಕಾಯಿಯದು 5 kg ಉಂಟು. ಅದರಲ್ಲಿ 5 kg ಮಾವಿನಕಾಯಿ ಉಪ್ಪಿನಕಾಯಿಗೆ ನೋಡಿ ಇಷ್ಟು 1/4 kg ಸಾಸಿವೆ, 1/4 kg ಬೇಕು ಸಾಸಿವೆ. ಮತ್ತು 400 ಗ್ರಾಮ್ಸು ಮೆಣಸು. ಇದು ನಾವು ಉಪ್ಪಿನಕಾಯಿ ತಕ್ಷಣ ತಕ್ಷಣ ಮಾಡುವುದು. ಮಾವಿನಕಾಯಿ ಕಟ್ ಮಾಡಿ ಹಸಿಯೇ, ಉಪ್ಪಲ್ಲಿ <laughs> ಇದು ಮಾಡಿ ಹಾಕ್ಲಿಕ್ಕೆ ಇಡಲಿಕ್ಕೆ ಇಲ್ಲ. ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಮತ್ತು ನೀರನ್ನು ಕುದಿಸಿ ತಣ್ಣಗೆ ಮಾಡಿ ಮತ್ತು ಇದನ್ನು ಹುಡಿ ಮಾಡಲಿಕ್ಕೆ ಮತ್ತು ಮಿಕ್ಸ್ ಮಾಡಿ ತಕ್ಷಣ ತಕ್ಷಣ ಇದು ಉಪ್ಪಿನಕಾಯಿ ಮಾಡಲಿಕ್ಕೆ. ಇದು ಯಾವುದು
ಅಂದರೆ ನಾವು ಉಪ್ಪಿನ ಇದರಲ್ಲಿ ಹಾಕಿಡಲ್ಲ, ತುಂಬ ದಿನ ಉಪ್ಪಿನ ಇದರಲ್ಲಿ ಹಾಕಿಟ್ಟು ಮತ್ತೆ ಮಾಡ್ತಾರೆ. ಇದು ಇನ್ಸ್ಟಂಟ್, ನಾವು ಬೇಗನೆ ಮಾಡೋದು. ಈಗ
ಅರ್ಜೆಂಟ್ ಅರ್ಜೆಂಟ್ ಯಾವುದು ಫಂಕ್ಷನಿಗೆ ಅದಕ್ಕೆಲ್ಲ ಬೇಕಾದರೆ ಮಾತ್ರ ಇದು ಏನು ಹಾಳಾಗೋದಿಲ್ಲ. ಇದು ಅಂದರೆ ಮಾವಿನಕಾಯಿ ಇದು ಉಪ್ಪಿದ್ದೆ, ಉಪ್ಪಿನಕಾಯಿ ಮಾಡುವುದೇ ಬೆಳ್ಳಾರಿ ಅಂತ ಹೇಳ್ತಾರೆ ಆ ಉಪ್ಪಿನ ಮಾವಿನಕಾಯಿ.
ಇವಾಗ ಇದನ್ನು ಚೆನ್ನಾಗಿ ಹುಡಿ ಮಾಡಬೇಕು. ಅಂದರೆ ತುಂಬ ನೈಸಾಗಿ ಮಾಡಬೇಕಂತ ಇಲ್ಲ.
ಇಲ್ಲ,
ಇದು ಸಾಸಿವೆ ಆಗುತ್ತೆ, ಎರಡನ್ನು ಹಾಕಿ ಕೂಡ ಹುಡಿ ಮಾಡೋದು ಈಗ ಫಸ್ಟಿಗೆ.
ಹುಡಿ ಮಾಡ್ತಾ ಇರ್ತೇನೆ.
ಇಲ್ಲಿ ನಾವು ಕಾಲು ಕಾಲು ಕಪ್ಪಷ್ಟು ಕಡಲೆಬೇಳೆ, ಉದ್ದಿನಬೇಳೆ ಹಾಗೂ ಹೆಸರುಬೇಳೆಯನ್ನು ತಗೊಂಡಿದ್ದೀವಿ.
ಇದು ಉರ್ದುಬೇಳೆ ಮತ್ತು ಇದರಲ್ಲಿ ಇದು ಕಡಲೆಬೇಳೆ ಮತ್ತು ಹೆಸರುಬೇಳೆ, ಇದು ಫ್ರೈ ಮಾಡಿ ಉಪ್ಪಿನಕಾಯಿಗೆ ಹುಡಿ ಮಾಡಿ ಹಾಕುವುದು ಲಾಸ್ಟಿಗೆ, ಇದು ಪರಿಮಳ ಬರಲಿಕ್ಕೆ. ಮತ್ತು ಇದರಲ್ಲಿ ಇದು ಕಡಲೆಬೇಳೆ ಮತ್ತು ಹೆಸರುಬೇಳೆ, ಇದು ಫ್ರೈ ಮಾಡಿ ಉಪ್ಪಿನಕಾಯಿಗೆ ಹುಡಿ ಮಾಡಿ ಹಾಕುವುದು ಲಾಸ್ಟಿಗೆ, ಇದು ಪರಿಮಳ ಬರಲಿಕ್ಕೆ.
ಎಲ್ಲ ಮೆಣಸು, ಸಾಸಿವೆ ಹಾಗೂ ಬೇಳೆ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ನಾವು ಹಾಕ್ತಾ ಇದ್ದೀವಿ. ಇದೆಲ್ಲ ಹಾಕಿದ ಮೇಲೆ ಇದಕ್ಕೆ ಏನು ಮಾಡಬೇಕು, ಬಿಸಿ ಮಾಡಿ ತಣ್ಣಗೆ ಮಾಡಿದ ನೀರನ್ನು ಸೇರಿಸಬೇಕು. ನೆನಪಿಡಿ, ಯಾವಾಗಲೂ ನೀರನ್ನು ಬಿಸಿ ಮಾಡಬೇಕು, ಆಮೇಲೆ ಅದನ್ನು ತಣ್ಣಗೆ ಮಾಡಿ ಆಮೇಲೆ ಉಪ್ಪಿನಕಾಯಿಗೆ ನಾವು ಬೇಕಾಗುವಷ್ಟು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಹೋಗಿ. ತುಂಬ ನೀರು ನೀರು ಮಾಡಬೇಡಿ, ಯಾಕೆ ಗೊತ್ತುಂಟು, ಉಪ್ಪೆಲ್ಲ ಹಾಕಿರ್ತೀವಲ್ವ, ತಾನಾಗೆ ಅದರಲ್ಲಿ ನೀರು ಬಿಡುತ್ತೆ ಆಮೇಲೆ. ಓಕೆ, ಇವಾಗ ಇದನ್ನು ಒಂದು ಗ್ಲಾಸ್ ಜಾರಿಗೆ ತುಂಬಿಸಿ ಟೈಟಾಗಿ ಮುಚ್ಚಿಡಿ. ಇವಾಗ ಯೂಸ್ ಮಾಡಲಿಕ್ಕಿಲ್ಲ, ಒಂದು ವಾರ ನಂತರ ಚೆನ್ನಾಗಿ ಉಪ್ಪೆಲ್ಲ ಎಳೆದಿರುತ್ತೆ, ಆಮೇಲೆ ಯೂಸ್ ಮಾಡಿದರೆ ಆಯಿತು, ಏನು ಕೂಡ ಆಗೋದಿಲ್ಲ. ಓಕೆ, ಜಾರಲ್ಲೆಲ್ಲ ತುಂಬಿಸಿ ಆದಮೇಲೆ ತುಂಬ ಸಾಸಿವೆ ಎಣ್ಣೆ ತಗೊಂಡು, ಮಸ್ಟರ್ಡ್ ಆಯಿಲ್ ತಗೊಂಡು ಅದಕ್ಕೆ ಒಗ್ಗರಣೆ ಕೊಟ್ಟು ಆಮೇಲೆ ಅದನ್ನು ಈ ರೀತಿ ಮೇಲ್ಗಡೆಯಿಂದ ಹಾಕಬೇಕು. ಆಮೇಲೆ ಗೇರು ಬೀಜ ಇರುತ್ತೆ ನೋಡಿ, ಅದರದ್ದು ಹೊರಗಡೆಯ ಗೊರಟೆ ಇರುತ್ತೆ ನೋಡಿ, ಅದನ್ನು ಈ ರೀತಿ ಮೇಲ್ಗಡೆ ಇಡಬೇಕು. ಇದು ಮೊದಲಿಂದ ಕೂಡ ಇಡ್ತಾರೆ, ಅಂದರೆ ಇದರಿಂದ ಉಪ್ಪಿನಕಾಯಿ ಕೂಡ ಕೆಡೋದಿಲ್ಲ ಹಾಗೂ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಓಕೆ, ಎಲ್ಲ ಆದಮೇಲೆ ಟೈಟಾಗಿ ಮುಚ್ಚಿ ನಾವು ಇದನ್ನು ಇಡಬೇಕು. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಇನ್ನು ನಾಳೆ ಸಿಗ್ತೀನಿ ಒಳ್ಳೆ ರೆಸಿಪಿಯೊಂದಿಗೆ. ಅಷ್ಟರವರೆಗೂ ನಿಮಗೆಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.